ಬೆಳಿಗ್ಗೆ ಹಾಸ್ಪಿಟಲ್ ತೆಗಿಯಂಗಿಲ್ಲ, ಇನ್ನು ಮುಂಜಾನೆ ನಾಲ್ಕು ಗಂಟೆಗೆ ಸೆರೆ ಅಂಗಡಿ ತೆಗಿತಾವ, ಡಿಪೋ ತೆಗಿತಾವ, ಗಾಂಜಾ ಮಾರ್ತಾರ. ಇದನ್ನ ಮಾಡೋರು ಯಾರು? ಮಾಡ್ಸೋರು. ಒಂದೊಂದೇ ಹೆಸರು ಹೇಳಕ್ ಕುಂತಿದ್ರೆ ನಿಮ್ಮನ್ನ ನಡಿಗೆ ಹೋಗ್ತೀರಿ. ಯಾರ್ಯಾರಿಗೆ ಮಾತಾಡಿರಿ, ನಮ್ಮ ಕಡೆ ರೆಕಾರ್ಡಿಂಗ್ ಅದಾವ. ನೀವ್ ಏನ್ ಮಾಡ್ತಾ ಇದೀರಿ? ಜನ ನಿಮಗೆ ಆಶೀರ್ವಾದ ಇಲ್ಲ ಅಂದ್ರೆ ಗೃಹ ಸಚಿವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಅಂತೀನಿ. ನಿಮಗೆ ದಮ್ ಇಲ್ಲ ಅಂದ್ರೆ ನಮ್ಮನ್ನ ರಕ್ಷಣೆ ಮಾಡಾಕ ನಮ್ಮ ತಾಯಂದ್ರಿಗೆ ನಮ್ಮ ಅತ್ತಂಗಿಯರಿಗೆ ನಿಮಗ ರಕ್ಷಣೆ ಮಾಡಕ್ ಆಗಿಲ್ಲ ಅಂದ್ರೆ ದಯಮಾಡಿ ರಾಜೀನಾಮೆ ಕೊಟ್ಟು ಹೋಗ್ರಿ ಅಂತ ಮಾಡ್ತಾ ಇದ್ರಿ. ಅನೇಕ ರಾಜಕಾರಣಿಗಳು ನನ್ನ ಮನೆಗೆ ಬರೋ ಸುತ್ತ ನೀವು ಷಡ್ಯಂತ್ರದಿಂದ ಸಂತಾನ ಹೇಳಕ್ ಬಂದವ್ರಿಗೆ ಮುಚ್ಚಾಕಿದ್ರಿ ನೀವು. ನನಗೆಲ್ಲ ಗೊತ್ತೈತಿ. ಎಚ್ ಎಂ ರೇವಣ್ಣ ಸಾಹೇಬ್ರು ನನ್ನ ಜೊತೆ ಮಾತಾಡ್ಯಾರ, ಮನೆಗೆ ಬರ್ತೇನೆ ಅಂದಾರ, ಅವ್ರನ್ನ ತಪ್ಸಿದ್ರಿ. ಇವತ್ತು ನೇಹ ಹಿರೇಮಠನ ಹತ್ಯೆ ಆಯ್ತು, ಇವತ್ತು ಅಂಜಲಿ ಅಂಬೇಡ್ಕರ್ ಅಂಬಿಗೇರವ್ರದ್ದಾಯ್ತು, ಒಂದು ದೀಪ ಹಚ್ಚಿಲ್ಲ. ಇದೇನಾ ನೀವು ಪಾರ್ಟಿ ನಡ್ಸೋದು? ಇದೇನಾ ನೀವು ಸಂದೇಶ ಮಾಫಿಯಾನ ಸಣ್ಣ ಸಣ್ಣ ಮಕ್ಕಳನ್ನ ಹಾಳು ಮಾಡೋದು? ಬೆಳಿಗ್ಗೆ ಹಾಸ್ಪಿಟಲ್ ತೆಗಿಯಂಗಿಲ್ಲ, ಇನ್ನು ಮುಂಜಾನೆ ನಾಲ್ಕು ಗಂಟೆಗೆ ಸೆರೆ ಅಂಗಡಿ ತೆಗಿತಾವ, ಡಿಪೋ ತೆಗಿತಾವ, ಗಾಂಜಾ ಮಾರ್ತಾರ. ಇದನ್ನ ಮಾಡೋರು ಯಾರು? ಮಾಡ್ಸೋರು ಯಾರು? ಅದನ್ನ ನಿಮಗೆ ಅದರಿಂದ ಏನ್ ಲಾಭ ಐತೆ ಅಂತ ಎಲ್ಲರಿಗೂ ಗೊತ್ತೈತಿ. ಅಂತದ ವ್ಯವಸ್ಥೆ ಮಾಡೋರು ಯಾರು? ಯಾರು ಮಾಡೋರು ನಿಮಗೆಲ್ಲ ಗೊತ್ತೈತಿ. ಅದಕ್ಕೆ ದಯಮಾಡಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ದಕ್ಷ ಆಫೀಸರ್ನ ಹಾಕೋದಾದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಗೃಹ ಸಚಿವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಅಂತೀನಿ ನಾ. ನಿಮಗೆ ದಮ್ ಇಲ್ಲ ಅಂದ್ರೆ ನಮ್ಮನ್ನ ರಕ್ಷಣೆ ಮಾಡಾಕ ನಮ್ಮ ತಾಯಂದ್ರಿಗೆ ನಮ್ಮ ಅತ್ತಂಗಿಯರಿಗೆ ನಿಮಗೆ ರಕ್ಷಣೆ ಮಾಡಕ್ ಆಗಿಲ್ಲ ಅಂದ್ರೆ ದಯಮಾಡಿ ರಾಜೀನಾಮೆ ಕೊಟ್ಟು ಹೋಗ್ರಿ. ಅನೇಕ ಮಠಾಧೀಶರು ಬೀದಿಗೆ ಬಂದ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಬರೀ ಇದು ಸಾಂಕೇತಿಕ ಹೋರಾಟ. ಇವತ್ತು ಅಂಬಿಗರ ಸಮಾಜ ಸಣ್ಣ ಸಮಾಜ ಕಾಯಕ ಮಾಡ್ಕೊಂಡ ಮೂವತ್ತೈದು ಸಮಾಜ ಸೇರಿ ಶ್ರೀಗಳ ಆ ಸಮಾಜನ ದುಡಿಮೆ ಕಾಯಕದಿಂದ ಅವ್ರು ಬದುಕ್ತಾರೆ. ಇವತ್ತಿನವರೆಗೂ ಯಾವ್ದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ, ಕೂಲಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಅವ್ರ ಮಂತ ನಡೀತಿದ್ದಿಲ್ಲ. ಅಂತ ಒಂದು ಸಣ್ಣ ಸಮಾಜಕ್ಕೆ ಇವತ್ತಿಂತ ಅನ್ಯಾಯ ಆಯ್ತು. ಇವತ್ತು ನಾವು ಜಂಗಮರ ಅಂತೇಳಿ ನಮ್ಗೆ ಇಡೀ ಪಾದ ತೊಳೆದ್ ನೀರು ಕುಡಿತಾರೆ ಜನ, ಅದನ್ನ ನೋಡಕ್ಕಾಗ್ಲಿಲ್ಲ ನಿಮಗ. ನೀವು ರಾಜಕೀಯದಿಂದ ನಮ್ ಷಡ್ಯಂತ್ರ ಮಾಡಿ ನಮ್ಮನ್ನ ನಮಗ್ ಬಲಿ ತಗೊಂಡ್ರಿ. ನನ್ನ ಮಗಳನ್ನ ನನ್ನ ಮಗಳೇ ಬಲಿ ತಗೊಂಡ್ರೆ ಬರೀ ನನ್ನ ಸ್ಯಾಂಪಲ್ ಇದು. ನನ್ನ ಮಗಳ ಬಲಿ ತಗೊಂಡಿದ್ದಕ್ಕೆ ದೇಶ ಎಲ್ಲ ವಿದೇಶನಾಗ ಸುತ್ತಕ್ಕೆ ಪ್ರತಿಭಟನೆ ಆಯ್ತು. ಒಂದು ಜಗಮ್ ಜಂಗಮ ಕುಡಿನ ಮುಟ್ಟಿದ್ರೆ ಯಾವ ರೀತಿ ಸಂದೇಶ ಹೋಕ್ಕೈತೆ ಅಂತೇಳಿ ತಮಗೆಲ್ಲ ಗೊತ್ತಿರ್ಲಿ. ಇವತ್ತು ನಾವು ಒಪ್ಪನೆಗಳಾತೀನಿ, ಈ ವ್ಯವಸ್ಥೆ ಬಂದಾಗಿ ತಾವು ಸುಧಾರಣೆ ಆದ್ರೆ ಚಲೋ ಆತ, ಇಲ್ಲ ಮುಂದಿನ ದಿವಸ ಒಳಗ ನಿಮ್ಮ ಮುಂದನು ನಿಮ್ಮ ಹೆಸರು ತಗೊಂಡ ನಾವು ಮಾತಾಡ್ಬೇಕಾಕೈತಿ. ಇವತ್ತು ಬಹಳ ನೀವು ಷಡ್ಯಂತ್ರ ಮಾಡ್ತಾ ಇದ್ರಿ. ಅನೇಕ ರಾಜಕಾರಣಿಗಳು ನನ್ನ ಮನೆಗೆ ಬರೋ ಸುತ್ತ ನೀವು ಷಡ್ಯಂತ್ರದಿಂದ ಸಂತಾನ ಹೇಳಕ್ ಬಂದವ್ರಿಗೆ ಮುಚ್ಚಾಕಿದ್ರಿ ನೀವು. ನನಗೆಲ್ಲ ಗೊತ್ತೈತಿ. ಎಚ್ ಎಂ ರೇವಣ್ಣ ಸಾಹೇಬ್ರು ನನ್ನ ಜೊತೆ ಮಾತಾಡ್ಯಾರ, ಮನೆಗೆ ಬರ್ತೇನೆ ಅಂದಾರ, ಅವ್ರನ್ನ ತಪ್ಸಿದ್ರಿ. ನಾನು ಒಂದೊಂದೇ ಹೆಸರು ಹೇಳಕ್ ಕುಂತಿದ್ರೆ ನಿಮ್ಮನ್ನ ನಡಿಗೆ ಹೋಗ್ತೀರಿ. ಯಾರ್ಯಾರಿಗೆ ಮಾತಾಡಿರಿ, ನಮ್ಮ ಕಡೆ ರೆಕಾರ್ಡಿಂಗ್ ಅದಾವ. ನೀವ್ ಏನ್ ಮಾಡ್ತಾ ಇದ್ರಿ?
ಜನ ನಿಮಗೆ ಆಶೀರ್ವಾದ ಮಾಡ್ಯಾರ. ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯ ಕಾರ್ಪೊರೇಟರ್ ಆಗಿ ಹೇಳತ್ತೇನೆ, ನನ್ನ ನೀವು ಕೂಡ ಒಬ್ಬ ಕಾಂಗ್ರೆಸ್ ಪಕ್ಷದ ಪ್ರತಿನಿಧಿಯಾಗಿ ನೀವು ಈ ರೀತಿ ಷಡ್ಯಂತ್ರ ಮಾಡ್ಕೊಂತ ಹೋದ್ರೆ ನಮ್ಮ ಲಿಂಗಾಯತ್ ಸಮಾಜದ ವೀಣಾ ಕಾಶಪ್ಪನವ್ರು ಬಾಗಲಕೋಟದಿಂದ ಬಂದ್ರೆ ನಮ್ಮ ಮನೆಗೆ ಬರಾಕ ನನಗೆ ಫೋನ್ ಮಾಡ್ಯಾರ ಬರ್ತೇನೆ ಅಂತೇಳಿ, ಅಂಥದ್ದು ಕೂಡ ನೀವು ಸ್ಟಾಪ್ ಮಾಡ್ತೀರಿ. ಇವತ್ತಿನವರೆಗೂ ಒಬ್ಬರು ಜಿಲ್ಲಾ ಮೇಳ ಘಟಕದಿಂದ ಒಂದು ದೀಪ ಹಚ್ಚಿಲ್ಲ. ಇವತ್ತು ನೇಹ ಹಿರೇಮಠನ ಹತ್ಯೆ ಆಯ್ತು, ಇವತ್ತು ಅಂಜಲಿ ಅಂಬೇಡ್ಕರ್ ಅಂಬಿಗೇರವ್ರದ್ದಾಯ್ತು, ಒಂದು ದೀಪ ಹಚ್ಚಿಲ್ಲ. ಇದೇನಾ ನೀವು ಪಾರ್ಟಿ ನಡೆಸೋದು? ಇದೇನಾ ನೀವು ಸಂದೇಶ ಕೊಡೋದು? ಇದೇನಾ ನೀವು ಗ್ಯಾರಂಟಿ ಕೊಡೋದು? ರಾಜ್ಯ ಸರ್ಕಾರದಲ್ಲಿ ಬಹಳ ಕೆ ಪಿ ಸಿ ಸಿ ಅಧ್ಯಕ್ಷರು ಹೋರಾಟ ಮಾಡಿ ಈ ರಾಜ್ಯಕ್ಕೆ ಬಹಳಷ್ಟು ಭರೋಸಾನ ಕೊಟ್ಟು ಅವರ ಅಧಿಕಾರಕ್ಕೆ ತಂದರು. ಮುಖ್ಯಮಂತ್ರಿಗಳ ಮೇಲೆ ಭರೋಸಾ ಇಟ್ಟರು, ಸಾರ್ವಜನಿಕರು ಎಲ್ಲರೂ ಕೂಡ ನಂಬಿದ್ರು, ನಂಬಿ ತಮಗೆ ಅಧಿಕಾರನ ಕೊಟ್ಟರು. ಇವತ್ತು ನಿಮಗೆ ನಿಮ್ಮ ಕೈಯಲ್ಲಿ ಇರ್ತಕ್ಕಂಥ ನಿಮ್ಮ ಬೇಕಾದಂಥ ನಿಮ್ಮ ಮುಖಂಡ್ರೆ ಇಂಥ ಒಂದು ಎಲ್ಲ ವ್ಯವಸ್ಥೆ ನಡೀತಾ ಇದೆ. ಯಾಕೆ ರಾಜ್ಯ ಸರ್ಕಾರದವರು ಎಚ್ಚೆತ್ತಾಗಿಲ್ಲ? ಯಾಕೆ ಇಂಟೆಲಿಜೆನ್ಸಿ ರಿಪೋರ್ಟ್ ಇಲ್ಲ ನಿಮಗೆ? ಈ ಭಾಗದಾಗ ಏನ್ ನಡೆದೈತೆ ಅಂತ ಗೊತ್ತಿಲ್ಲ. ಯಾಕೆ ಇದೇ ಧಾರವಾಡದಾಗ ಆಗಂಗಿಲ್ಲ? ಇದೇ ಯಾಕೆ ಕಲಘಟಗಿಗೆ ಆಗಂಗಿಲ್ಲ? ಇದೇ ಯಾಕೆ ಕುಂದಗೋಳಕ್ಕೆ ಆಗಂಗಿಲ್ಲ? ಯಾಕಂದ್ರೆ ಇಲ್ಲಿ ಮುಗ್ಧ ಜನ ಅದಾರಂತ, ಇಲ್ಲಿ ಏನು ನಡೆದ್ರೆ ನಡೀತೈತೆ ಅಂತ. ಅದಕ್ಕೆ ನಾನು ಈಗಾದ್ರೂ ಹೇಳ್ತೇನೆ, ಈ ಅಂಬಿಗರ ಸಮಾಜ ಬಹಳ ಬಡ ಕುಟುಂಬ. ನಾನು ಜಂಗಮ ಸಮಾಜದಿಂದ ಇದ್ರು ಕೂಡ ನನ್ನ ಮಠಾಧೀಶರು ಎಲ್ಲರೂ ಈಗ ವಾರ್ನಿಂಗ್ ಕೊಟ್ಟಾರ. ರಾಜ್ಯ ಸರ್ಕಾರದವ್ರು ನನ್ನ ಮನೆಗೂ ಬಂದು ಹೋಗ್ಯಾರ. ಅದೇ ರೀತಿ ನಮ್ಗೆ ಹೆಂಗ್ ಸ್ಪಂದಿಸಿರಿ, ಅದೇ ರೀತಿ ಅಂಬಿಗರ ಸಮಾಜಕ್ಕೆ ಕೂಡ ತಾವು ಬೆನ್ನಿಗೆ ನಿಲ್ಬೇಕು. ಇಲ್ಲ, ಇದು ರಾಜ್ಯ ವ್ಯಾಪ್ತಿ ಹೋರಾಟ ನಡೀತೈತಿ. ಜಂಗಮ ಮತ ಅಂಬಿಗರ ಸಮಾಜದವ್ರು ಜಂಟಿಯಾಗಿ ಇಡೀ ರಾಜ್ಯ ಪ್ರತಿಭಟನೆ ಮಾಡ್ತೇವೆ. ನೀವೇನೋ ತಿಳ್ಕೊಂಡಿರಿ, ಅವ್ರದ್ದೇ ಅಷ್ಟು ಐವತ್ತು ಲಕ್ಷ ಜನಸಂಖ್ಯೆ ಇದೆ, ಅಷ್ಟೇ ಜನಸಂಖ್ಯೆ ನಮ್ದು ಇದೆ. ನಾವು ವೀರಶೈವ ಲಿಂಗಾಯತರಿಗೆ ಗುರುಗಳದೇವಿ, ಒಂದ್ ನೂರು ಸಮಾಜದವ್ರ ನಾವು ಜಮ ಜಂಗಮ ಗುರುಗಳದೇವಿ. ನಮಗೆಲ್ಲ ಜಗ ಜಂಗಮದ ಗುರುಗಳು ಎಲ್ಲರೂ ಕೂಡ ನೂರು ಸಮಾಜನ ಸಂಭಾಳಿಸುವಂತ ಜಗದ್ ಗುರುಗಳದಾರ. ಅದಕ್ಕೆ ದಯಮಾಡಿ ಹೇಳ್ತೇನೆ, ಮುಂದಿನ ದಿವಸಗಳಲ್ಲಿ ನೀವೇನಾದ್ರೂ ಇಡೀ ರಾಜ್ಯವ್ಯಾಪ್ತಿ ಎಲ್ಲ ಕಡೆ ಯಾರ್ಯಾರು ಎಂ ಒ ಬಿ ಅದಾರ, ಯಾರ್ಯಾರು ಗುಂಡ ಅದಾರ, ಯಾರ್ಯಾರು ರೌಡಿ ಶೀಟರ್ ಅದಾರ, ಅವ್ರನ್ನೆಲ್ಲರನ್ನು ಚಲನವಲನ ಹಾಕಿ ಅವ್ರನ್ನ ಏನೇನ ದಂಧೆ ಮಾಡತ್ತಾರ ಅವನ್ನೆಲ್ಲಾನು ಬಂದ್ ಮಾಡಿಸಿ ಅವ್ರಿಗೆ ಒಳ್ಳೆ ದಾರಿ ತಗೊಂಡು ಬರಾಕ ತಾವು ಪೊಲೀಸ್ ಇಲಾಖೆ, ಗೃಹ ಇಲಾಖೆ.